ನಾವು ಅಲ್ಲಿಗೆ ಈ ಕಾನೂನು ಇದರ ಬಗ್ಗೆ ತಿಳಿ ತಿಳ್ಕೋಬೇಕು ಅಂತೇಳೆಲ್ಲ ಹೋದ್ವಿ. ಅಲ್ಲಿ ಒಬ್ಬ ಕ್ರಿಶ್ಚಿಯನ್ ಅಜ್ಜ, ಈಗ ತೀರೋಗ್ಬಿಟ್ಟಿದ್ದಾರೆ ಪಾಪ ಅವರು, ಅವ್ರನ್ನ ಇಂಗ್ಲೀಷ್ ಅಜ್ಜ ಅಂತಿದ್ರು ಅಲ್ಲೆಲ್ಲ ಊರಲ್ಲೆಲ್ಲ. ಸಾರು ಇಲ್ಲಿಗೆ ಟಿಪ್ಪು ಸುಲ್ತಾನು ಬಂದ ದಾಳಿ ಮಾಡೋಕ್ಕೆ ಅಂತೇಳಿ, ಆವಾಗ ಚೆನ್ನಭೈರಾದೇವಿ, ಟಿಪ್ಪು ಸುಲ್ತಾನ್ ಕಾಲ ಯಾವುದು? ಚೆನ್ನಭೈರಾದೇವಿ ಕಾಲ. ನಾವು ಅವನ ಹತ್ರ ಪ್ರಶ್ನೆ ಮಾಡಲಿಲ್ಲ. ನೀವು ಇತಿಹಾಸದ ಸಣ್ಣ ಮಡಿಕೆಯ ಚೂರನ್ನು ಇಟ್ಟುಕೊಂಡು ಈ ಸಿವಿಲೈಸೇಷನ್ ಬಗ್ಗೆ ಹೇಳ್ತೀರಿ, ಇಲ್ಲಿ ದೊಡ್ಡದಾದ ಒಂದು ವಿಗ್ರಹ ಇದೆ, ಅದರ ರುಂಡನ್ನು ಮುಂಡನ್ನು ಕತ್ತರಿಸಿ ಹೋಗಿದೆ ಅನ್ನೋ ಮಾತ್ರಕ್ಕೆ ಇದ್ರ ಕಥೆಯೆಲ್ಲ ನಮಗೆ ಮುಖ್ಯನೇ ಅಲ್ಲ. ನಮಗೆ ಅಂತರಂಗದಲ್ಲಿ ಅನಿಸುತ್ತೆ ಅದು ಸತ್ಯ ಅಂತೇಳಿ, ಬಹಿರಂಗದಲ್ಲಿ ಪ್ರೂಫ್ ಕೇಳ್ತೀರಿ ನೀವು, ಒಪ್ಕೊಳ್ಳೋಕ್ಕಾಗಲ್ಲ. ಈ ಈ ಈ ಪ್ಯಾರಲಾಕ್ಸ್ಗಳೆಲ್ಲ ಇದೆಯಲ್ಲ, ಇದನ್ನು ನೋಡಿದಾಗ ನಾವು ಇತಿಹಾಸವನ್ನು ಬೇರೆ ದೃಷ್ಟಿಯಿಂದ ನೋಡಬೇಕು ಅನ್ಸುತ್ತೆ.
ಸರ್, ಭಾಳ ಬ್ಯೂಟಿಫುಲ್ ಆಗಿರೋ ವಿಚಾರಗಳನ್ನ, ಅರ್ಥಪೂರ್ಣ ವಿಚಾರಗಳನ್ನ ಚರ್ಚೆ ಮಾಡ್ತೀವಿ. ಆದರೆ ಒಂದು ನನ್ನ ಮನಸ್ಸಲ್ಲಿರುವಂಥ ಸಂಶಯನ ನಾನು ನಿಮ್ಮ ಎದುರುಗಡೆ ಇಡ್ತೀನಿ, ಮತ್ತು ಇದು ನಾನು ಭಾಳ ಭಾಳ ಜನರ ಎದುರುಗಡೆ ಇಟ್ಟಿದ್ದೀನಿ, ನಿಮ್ಮ ಎದುರುಗಡೆ ಇಡ್ತೀನಿ. ನಾನು ಯಾವಾಗಲೂ ಇದ್ರ ಬಗ್ಗೆ ನನ್ನ ಆಕ್ಷೇಪ ಹೇಳ್ತಾ ಇರ್ತೀನಿ. ಇತಿಹಾಸ ಯಾಕೆ ಈ ಥರ ನಮಗೆ ಇತಿಹಾಸದ ಬಗ್ಗೆ ಆಸಕ್ತಿ ಹುಟ್ಟಬಾರ್ದು ಅನ್ನೋದಕ್ಕೆ ಎಲ್ಲ ಕಾರಣ ಎಲ್ಲ ಕಾರಣಗಳನ್ನ ಕೊಟ್ಬಿಟ್ಟಿದ್ದಾರೆ ನಮ್ಮ ಇತಿಹಾಸದಲ್ಲಿ. ಅಂದರೆ ನೀವು ಓದಬೇಡಿ ಇನ್ನು ಮುಂದೆ ಇತಿಹಾಸ ಅನ್ನೋ ಥರನೇ ಇತಿಹಾಸ ಬರೆದಿದ್ದಾರೆ.
ಹೌದು,
ಯಾವಾಗಲೂ ಹಂಗನ್ಸುತ್ತೆ. ಯಾವಾಗಲೂ ನಮಗೆ ನಮ್ಮ ಹೆಮ್ಮೆ ಮೂಡಿಸೋದು ಇರಲಿ, ಆಸಕ್ತಿ ಕೂಡ ಮೂಡಲ್ಲ ಓದಬೇಕು ಅಂತ ಹೇಳಿ ಅಂಥ ಇತಿಹಾಸವನ್ನೇ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಇರಲಿ, ಅದ್ರ ಬಗ್ಗೆ ಪ್ರಾಜ್ಞರು ಯೋಚನೆ ಮಾಡಲಿ. ಆಮೇಲೆ ನಾವು ಈಗ ಮಾತಾಡಿದ ಹಾಗೆ ಬಸವಣ್ಣನ ಬಗ್ಗೆ ಬಂದಿಲ್ಲ, ಚೆನ್ನಭೈರಾದೇವಿ ಬಗ್ಗೆ ಬಂದಿಲ್ಲ. ಈ ಥರ ಸುಮಾರು ಈ ಥರ ಅನ್ಯಾಯಕ್ಕೊಳಗಾದಂಥ ಪಾತ್ರಗಳು ಸುಮಾರು ಇರ್ಬೋದು. ನಾವು ಸುಮ್ಮನೆ ಒಂದು ಎರಡು ಹೆಸರು ಹೇಳ್ತಾ ಇರೋದು. ಆದರೆ ಈಗ ನೀವು ಚೆನ್ನಭೈರಾದೇವಿಯ ಒಂದು ಇತಿಹಾಸವನ್ನು ಕೆದಕಕ್ಕೆ ಹೋದಾಗ ನೀವು ಸಾಕಷ್ಟು ಕೋಟೆಗಳ ಬಗ್ಗೆ ನೀವು ಮಾತಾಡಿದ್ರಿ. ಹಾಡುವಳ್ಳಿ ಕೋಟೆ, ಕಾನೂರು ಕಾ ಕಾನೂರು ಕೋಟೆ ಇರ್ಬೋದು, ಮಿರ್ಜಾನ ಕೋಟೆ ಇರ್ಬೋದು.
ಕಾನೂರು ಕೋಟೆ
ನಾವು ಇತಿಹಾಸವನ್ನು ಹೇಗೆ ನಾವು ದಾಖಲು ಮಾಡ್ತೀವಿ ಅಂತಂದಾಗ ನಾವು ಯಾವುದೋ ಒಂದು ಶಾಸನ ಸಿಗುತ್ತೆ, ಯಾವುದೋ ಒಂದು ವಸ್ತು ಮಡಕೆ ಸಿಗುತ್ತೆ, ಯಾವುದೋ ಒಂದು ಕತ್ತಿ ಸಿಗುತ್ತೆ, ಅದನ್ನೆಲ್ಲ ಇಟ್ಕೊಂಡು ನಾವು ಯಾವುದೋ ಒಂದು ತಾಳೆಗರಿಯ ಏನೋ ಸಿಗುತ್ತೆ, ಇದನ್ನೆಲ್ಲ ಇಟ್ಕೊಂಡು ನಾವು ಇತಿಹಾಸವನ್ನು ನಿರ್ಮಿಸ್ತಾ ಹೋಗ್ತೀವಿ. ಈ ಥರ ಆಗಿರ್ಬೋದು, ಈ ಥರ ಆಗಿದೆ ಅಂತೇಳಿ. ಆದರೆ ನಮ್ಮ ಎದುರುಗಡೆನೆ ಈಗ ನೀವು ಹೋದಾಗ ಕಾನೂರು ಕೋಟೆಯಲ್ಲಿ ನಮ್ಮ ಎದುರುಗಡೆನೆ ಇತಿಹಾಸದ ಅವಶೇಷಗಳು, ಭಗ್ನಾವಶೇಷಗಳು ಭಗ್ನ ಆಗ್ತಾ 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 ನೆಲದಲ್ಲಿ ಹೂತು ಹೋಗೋದನ್ನು ಕೂಡ ನಾವು ನೋಡ್ತೀವಿ.
ನೋಡ್ತಾ ಇರ್ತೀವಿ.
ಈ ಥರದ ಒಂದು ನಿರ್ಲಕ್ಷ್ಯ ಯಾಕೆ ಸರ್? ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಬಗ್ಗೆ?
ಸರ್, ಮೊದಲನೇದಾಗಿ ಒಂದು ಸ್ಪಷ್ಟೀಕರಣ ಕೊಟ್ಕೋತೀನಿ ಸರ್. ನಾನು ಇತಿಹಾಸದ ವಿದ್ಯಾರ್ಥಿ ಅಲ್ಲ, ತಜ್ಞ ಇರಲಿ, ಇತಿಹಾಸದ ವಿದ್ಯಾರ್ಥಿ ಅಲ್ಲ. ಜೊತೆಗೆ ಸಾಹಿತ್ಯನೂ ಅಷ್ಟೇ, ನಾನು ಎರವಲು ಪಡ್ಕೊಂಡಿದ್ದು, ನನ್ನ ವೃತ್ತಿ ಬೇರೆ. ಆದರೆ ನನ್ನ ಪ್ರಾಮಾಣಿಕ ನೀವು ಹೇಳಿರುವಂಥ ಈ ಅನುಮಾನಕ್ಕೆ ನಾನು ನನ್ನ ಸಹಮತನೂ ಇದೆ ಪ್ರಾಮಾಣಿಕವಾಗಿ. ನನಗೆ ಎಲ್ಲೋ ಯಾರೋ ಇವತ್ತಿನ ಪಾಕಿಸ್ತಾನದ ದಿಕ್ಕಿನಲ್ಲಿ ರಸ್ತೆ ಮಾಡುವಾಗ ಸಿಕ್ಕಿರೋ ಒಂದು ಮಾಂಡು ಅಥವಾ ಮಣ್ಣಿನ ರಾಶಿಯ ನಡುವೆ ಇನ್ನೇನೋ ಸಿಕ್ತು ಅಂತೇಳಿ ಅದರ ಹಿಂದೆ ಹರಪ್ಪ ಮೊಹೆಂಜೊದಾರೋದಂಥ ಸಂಸ್ಕೃತಿ ಸಿಕ್ತು ಅನ್ನೋದನ್ನೆಲ್ಲ ನಂಬುವಂತಹ ನಾವು ಇಲ್ಲಿ ನಮ್ಮ ಯಾವುದೋ ಒಂದು ತೀರ್ಥಂಕರರ ವಿಗ್ರಹ ಒಡೆದಿರುವಂಥದ್ದು, ಕೋಟೆ ಮೋಟು ಗೋಡೆಗಳನ್ನು ನೋಡಿದಾಗ ಅಥವಾ ಕೋಟೆಯ ಕುಸಿದ ಜಾಗವನ್ನು ನೋಡಿದಾಗ ಅದರ ಹಿಂದೆ ಒಂದು ಅದ್ಭುತವಾದ ಇತಿ ಇತಿಹಾಸ ಇರಬೇಕು ಅನ್ನೋದನ್ನು ಕುತೂಹಲದಿಂದ ಅಥವಾ ಬೆರಗಿನ ಕಣ್ಣಿನಿಂದ ನೋಡುವುದನ್ನು ನಮಗೆ ಯಾಕೆ ಕಲಿಸ್ಲಿಲ್ವೋ ಗೊತ್ತಿಲ್ಲ. ನಾವು ಇತಿಹಾಸವನ್ನು ಓದದೇ ಇರ್ಬೋದು, ಆದರೆ ನಾವು ಪಿ ಯು ಸಿಯ ತನಕ ನಮ್ಮ ಕನ್ನಡ, ನಮ್ಮ ಇತಿಹಾಸಗಳನ್ನು ಓದ್ತಾ ಬಂದಿರೋದ್ರಿಂದ ಅಲ್ಲೆಲ್ಲೂ ನೀವು ಹೇಳಿದಾಗೆ ನಮಗೆ ಇತಿಹಾಸವನ್ನು ನಾವು ಚಪ್ಪರಿಸಿ ಅನುಭವಿಸುವಂಥದ್ದನ್ನು ನಮಗೆ ಕಲಿಸಲೇ ಇಲ್ಲ. ಕಾನೂರು ಕೋಟೆಯ ಬಗ್ಗೆ ಹೇಳಿದ್ರಿ ನೀವು, ಎಷ್ಟು ಬೇಸರ ಆಗುತ್ತೆ ಗೊತ್ತಾ ಸರ್. ಅಲ್ಲಿ ಒಂದು ಅರಮನೆಯ ಪಳೆಯುಳಿಕೆ ಇದೆ. ಅಲ್ಲಿ ಆ ಅರಮನೆಯ ಒಳಗೆ ಒಂದು ಬಾವಿ, ಚೌಕಾಕಾರದ ಬಾವಿ ಅದು. ಅಲ್ಲಿ ರಾಣಿ ಇದು ಮಾಡ್ತಿದ್ದು ಎಲ್ಲ ಹೇಳ್ತಾರೆ, ಇಲ್ಲಿ ಸ್ನಾನ ಮಾಡ್ತಿದ್ಲಂತೆ, ಇಲ್ಲಿ ಇದು ಮಾಡ್ತಿದ್ದಂತೆ ಅಂತೇಳಿ. ಅಂಥ ಒಂದು ರಾಣಿ ಇದ್ಲು ಅನ್ನೋದನ್ನು ನಮಗೆ ಯಾರು ನಮ್ಮ ಪಾಠಗಳಲ್ಲಿ ಎಲ್ಲೂ ಹೇಳದೆ, ಎಲ್ಲೋ ಅರಣ್ಯ ಇಲಾಖೆಯ ಬೋರ್ಡಿನಲ್ಲಿರುವಂಥ ಕೆಟ್ಟ ಇದನ್ನು ವಾಕ್ಯವನ್ನು ನೋಡಿ ನಾವು ಅದನ್ನೇ ನಂಬುವಂಥ ಪರಿಸ್ಥಿತಿ ಬಂತಲ್ಲ, ಎಂಥ ದೊಡ್ಡ ದುರಂತ ನೋಡಿ ಸರ್ ಅದು.
ನಿಜ
ನನಗೆ ಭಾಳ ಖುಷಿಯಾಗಿದ್ದು ಒಂದು ಸ ಇದನ್ನು ಹೇಳ್ತೀನಿ ಸರ್ ನಾನು. ಅಲ್ಲಿ ಹೆಬ್ಬಾನ್ ಕೆರೆ ಅಂತ ಇದೆ ಕಾನೂರು ಕೋಟೆಯ ಪಕ್ಕದಲ್ಲಿ. ನಾವು ಅಲ್ಲಿಗೆ ಈ ಕಾನೂನು ಇದರ ಬಗ್ಗೆ ತಿಳಿ ತಿಳ್ಕೋಬೇಕು ಅಂತೇಳೆಲ್ಲ ಹೋದ್ವಿ. ಅಲ್ಲಿ ಒಬ್ಬ ಕ್ರಿಶ್ಚಿಯನ್ ಅಜ್ಜ, ಈಗ ತೀರೋಗ್ಬಿಟ್ಟಿದ್ದಾರೆ ಪಾಪ ಅವರು, ಅವ್ರನ್ನ ಇಂಗ್ಲೀಷ್ ಅಜ್ಜ ಅಂತಿದ್ರು ಅಲ್ಲ ಊರಲ್ಲೆಲ್ಲ. ಅವನು ಬಹಳ ವಿಚಿತ್ರವಾದ ಮನುಷ್ಯ. ಮನೆಯಲ್ಲಿ ಕುರಾನ್ ಇಟ್ಕೊಂಡಿದ್ದೀನಿ ನಾನು, ಬೈಬಲ್ ಇಟ್ಕೊಂಡಿದ್ದೀನಿ, ಭಗವದ್ಗೀತೆ ಇಟ್ಕೊಂಡಿದ್ದೀನಿ ಅಂತೆಲ್ಲ ಹೇಳ್ಬಿಟ್ಟು ಕಥೆಯನ್ನು ಕಾನೂರು ಕೋಟೆ ಬಗ್ಗೆ ಕತೆ ಹೇಳಿ ಅಂತ ಹೇಳಿದಾಗ ಆ ಮನುಷ್ಯ ಹೇಳ್ತಿದ್ದ, ಸಾರು ಇಲ್ಲಿಗೆ ಟಿಪ್ಪು ಸುಲ್ತಾನು ಬಂದ ದಾಳಿ ಮಾಡೋಕ್ಕೆ ಅಂತೇಳಿ. ಆವಾಗ ಚೆನ್ನಭೈರಾದೇವಿ, ಟಿಪ್ಪು ಸುಲ್ತಾನ್ ಕಾಲ ಯಾವುದು? ಚೆನ್ನಭೈರಾದೇವಿ ಕಾಲ. ನಾವು ಅವನ ಹತ್ರ ಪ್ರಶ್ನೆ ಮಾಡಲಿಲ್ಲ. ಯಾಕೆ ಅಂತ ಕೇಳಿದರೆ ಅವನ ಮನಸ್ಸಿನಲ್ಲಿ ಆ ರಾಣಿಯ ಒಂದು ಏನು ಹೇಳಬೇಕು ಪರಾಕ್ರಮವನ್ನು ಹೇಳೋದಕ್ಕೆ ಎದುರುಗಡೆ ಸಿಕ್ಕಿದ್ದ ಅವನಿಗೆ ಟಿಪ್ಪು ಸುಲ್ತಾನ. ಅವನಿಗೆ ಅವನು ಒಳಗಿರೋದು ಏನು ಅಂತಂದರೆ ರಾಣಿಯನ್ನು ಹೈಲೈಟ್ ಮಾಡಬೇಕು ಅವನು. ಯಾಕಂದರೆ ಅವನು ಬಂದು, ಅವನು ಕೇರಳದವನು ಮೂಲತಃ, ಇಲ್ಲಿ ಬಂದು ಜಮೀನು ಮಾಡಿ ಹದಿನೆಂಟು ವರ್ಷದಿಂದ ಅಲ್ಲೇ ಇದ್ದ. ಹಾಗಾಗಿ ಅವನಿಗೆ ರಾಣಿಯನ್ನು ಎತ್ತಿ ಹೇಳಬೇಕಾಗಿದೆ. ಅದಕ್ಕೆ ಅವನು ಅವನಿಗೆ ಯಾರೂ ನೆನಪಾಗಲಿಲ್ಲ, ಟಿಪ್ಪು ಸುಲ್ತಾನ್ ನೆನಪಾಯಿತು. ಇದಲ್ವ ಸರ್ ಕತೆ ಅನ್ನೋದು, ಇದು ಬೇಕಾಗಿದ್ದು ಸರ್.
ನಿಜ ನಿಜ
ಇತಿಹಾಸವನ್ನು ಈ ಥರದ ನಮ್ಗೆ ಅಲ್ಲಿ ಟಿಪ್ಪು ಸುಲ್ತಾನ್ ಹೇಳಿರೋದ್ರಿಂದ ಇದು ಅಲ್ಲೇ ಅಲ್ಲ, ಈ ಅಜ್ಜನ ಮಾತಷ್ಟು ಅರ್ಥಹೀನ ಅಂತ ಬದಿಗೆ ತಳ್ಳೋದು ಅಲ್ಲ. ಅವನು ಹೇಳ್ದ ಕೋಟೆ ಅವಳು ನೀರಿನ ಒಳಗೆ ಅದು ಏನೋ ಒಂದು ವಿದ್ಯೆ ಗೊತ್ತಿತ್ತಂತೆ ಅವಳಿಗೆ, ನೀರಿನೊಳಗೆ ರಥದ ಸಮೇತ ಹೋಗ್ಬಿಟ್ಲಂತೆ. ಟಿಪ್ಪು ಸುಲ್ತಾನ್ ಎಲ್ಲಿ ಹೋದ್ಲು ಅಂತಲೇ ಗೊತ್ತಾಗ್ಲಿಲ್ವಂತೆ. ಅವನು ಆಮೇಲೆ ವಾಪಸ್ ಹೋದಂತೆ. ಹಾಗೆ ರಾಣಿ, ಅದು ಅವನ ಕತೆ. ಇಲ್ಲಿ ಇತಿಹಾಸ ಬಹಳ ಮುಖ್ಯವಾದ ಅಂಶ. ಇಂಥ ಯಾರೋ ಏನೋ ಹೇಳಿದ ಕಟ್ಟು ಕಥೆಗಳನ್ನು ನಾವು ನಂಬಬೇಕು ಇತಿಹಾಸಗಾರರು ಅಂತ ನಾನು ಹೇಳಲ್ಲ. ಆದರೆ ಅದರ ಹಿಂದೆ ಇರುವಂಥ ಯಾವುದೋ ಒಂದು ಮನಸ್ಥಿತಿ ಇದೆಯಲ್ಲ, ಅದು ಹೇಗೆ ಬಂತು ಅನ್ನೋದನ್ನು ಒಂದಿಷ್ಟು ಅಧ್ಯಯನ ಮಾಡ್ಬೋದು ನಾವು. ಅಧ್ಯಯನ ಮಾಡಿದಾಗ ನಮಗೆ ಒಂದಿಷ್ಟು ಜನಮಾನಸದಲ್ಲಿ ಅವಳು ಬೇರೂರಿದ್ದಾಳೆ ಅಂತ ಗೊತ್ತಾಗಿದೆ ಅಂತಂದ್ರೆ ಅವಳದೊಂದು ಗಟ್ಟಿ ವ್ಯಕ್ತಿತ್ವ ಅನ್ನೋದಾದ್ರು ಗೊತ್ತಾಗುತ್ತೆ.
ಕರೆಕ್ಟ್.
ನಮ್ಮ ಊರಿನ ಬಸ್ತಿಯ ಪುರೋಹಿತರು ಹೇಳ್ತಾ ಇದ್ರು, ಏ ರಾಣಿಯ ಅರಮನೆಗೆ ಕೆಳದಿಯವರು ಗೇರುಸೊಪ್ಪೆಯ ರಾಣಿಯ ಅರಮನೆಗೆ ಬೆಂಕಿ ಕೊಟ್ಟಾಗ ಉರಿದ ಗಂಧ ಚಂದನದ ಪರಿಮಳ ಘಟ್ಟದ ಮೇಲೆ ನಮ್ಮೂರಿಗೂ ಬಂತ ಬರ್ತಿತ್ತು ಕಾಣುವಂತ ಅವರು ಅವರೇ ವಾಸನೆ ತಗೊಂಡಾಗ ಹೇಳ್ತಿದ್ರು. ಮತ್ತು ಹಿರಿಯರು ಪುರೋಹಿತರು ಅವರು, ಜೈನ್ ಪುರೋಹಿತರು ಅವರು, ಸಿದ್ಧಾರ್ಥ ಇಂದ್ರ ಅಂತ ಅವ್ರ ಹೆಸರು ಕೂಡ, ಅವ್ರು ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಅವ್ರು ಸುಳ್ಳು ಹೇಳಬೇಕು ಅಂತ ಹೇಳ್ತಿಲ್ಲ, ಅವರ ಒಳ ಮನಸ್ಸಿನಲ್ಲಿ ಅವರ ಪರಂಪರೆ ಬಿತ್ತಿರೋ ಭಾವವನ್ನು ನಮ್ಮೆದುರಿಗೆ ಹೇಳ್ತಾ ಇದ್ದಾರೆ. ಅದರಲ್ಲಿ ಉತ್ಪ್ರೇಕ್ಷೆಗಳಿರ್ಬೋದು, ಅದರಲ್ಲಿ ಆಡಂಬರ ಇರ್ಬೋದು, ಅದರಲ್ಲಿ ಅವರ ಇದಿರ್ಬೋದು, ಸ್ವಾರ್ಥ ಇರ್ಬೋದು, ಅದ್ರ ಒಳಗೊಂದು ಸತ್ಯನೂ ಇದೆ.
ಅದ್ರಲ್ಲಿ ಸತ್ಯನೂ ಇರ್ಬೋದು, ಅದು ತಲೆಮಾರಿನ ತಲೆಮಾರಿಗೆ ಬಂದಿರ್ಬೋದು.
ಹಾಂ, ಹರಿದು ಬಂದಿದೆ. ಹಾಗೆ ಹಾಗೆ ಹರಿದು ಬಂದಿದೆ.
ಹಾಂ.
ಅವರ ಅಜ್ಜನೋ ಮುತ್ತಜ್ಜನೋ ತಾನು ಮೂಸಿದ ವಾಸನೆ ಇವರು ಕೇಳ್ದಂಗೆ ಆಗುತ್ತೆ ನಮಗದು.
ಆಮೇಲೆ ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಸರ್. ಎಲ್ಲೋ ಒಂದು ಅರಮನೆ ಬೆಂಕಿ ಹತ್ತಿದ್ರೆ ಅದರ ವಾಸನೆ ನನಗೆ ಬಂತು ಅಂತ ನಾನು ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದು ಅದು ನಿಜವಾಗಿ ನಡೆದ್ರೆ ಮಾತ್ರ.
ಹೌದು, ಆಗೋದಿಲ್ಲ.
ಅಲ್ಲಿಲ್ಲ ಅಂದ್ರೆ ಅದು ಸಾಧ್ಯನೇ ಇಲ್ಲ. ಹ್ಞೂ.
ಮತ್ತೆ ನೋಡಿ, ಒಂದೇ ಕೋ ಕೋಣೆ ಇದು ಕಂಡ್ರಿ, ಕೋವು ಅಂತೀವಿ ನಾವು, ಒಂದೇ ಕಣಿವೆ ಅದು. ಈಗ ಏನು ಗೇರ್ಸೊಪ್ಪ ಇತ್ತೋ ಅದು ಘಟ್ಟದ ಮೇಲೆ ನಮ್ಮೂರು, ನಾನೇನು ಹೇಳಿದ್ನೆ ಈ ಬಿದಿರೂರು ಅಂತೇಳಿ, ಅದು ಒಂದೇ ಇದ್ರಲ್ಲಿ ಬರೋದ್ರಿಂದ ಅಲ್ಲಿ ಬೆಂಕಿ ಹಾಕಿದ್ರೆ ಇಲ್ಲಿ ಬರೋಕ್ಕೆ ಸಾಧ್ಯತೆ ಇದೆ.
Okay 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 okay
ಅದು ಗಂಧ ಚಂದನದ್ದು ಅಂತಲೇ ಬೇರೆ ಹೇಳ್ತಾರೆ ಅವರು. ಆ ಗಂಧ ಚಂದನಕ್ಕೆ ಅಂತ ಒಂದು ಪರಿಮಳ ಬೀರುವ ಗುಣನೂ ಇರೋದ್ರಿಂದ, ಆಮೇಲೆ ಅದರಲ್ಲಿ ನೂರು ಉತ್ಪ್ರೇಕ್ಷೆಗಳಿರ್ಬೋದು, ಆದರೆ ಸಣ್ಣದೊಂದು ಸತ್ಯ ಅಂತೂ ಇರ್ಬೋದಾ?
ಕರೆಕ್ಟ್ ಕರೆಕ್ಟ್ ಹ್ಞೂ
ಅಂಥ ಸತ್ಯಗಳನ್ನು ಈ ಯಾವುದೋ ಒಂದು ಬಗ್ಗನ ಮೂರ್ತಿಯನ್ನು ನೀವು ಇತಿಹಾಸದ ಸಣ್ಣ ಮಡಿಕೆಯ ಚೂರನ್ನು ಇಟ್ಟುಕೊಂಡು ಈ ಸಿವಿಲೈಸೇಷನ್ ಬಗ್ಗೆ ಹೇಳ್ತೀರಿ. ಇಲ್ಲಿ ದೊಡ್ಡದಾದ ಒಂದು ವಿಗ್ರಹ ಇದೆ, ಅದರ ರುಂಡನ್ನು ಮುಂಡನ್ನು ಕತ್ತರಿಸಿ ಹೋಗಿದೆ ಅನ್ನೋ ಮಾತ್ರಕ್ಕೆ ಇದ್ರ ಕಥೆಯೆಲ್ಲ ನಮಗೆ ಮುಖ್ಯನೇ ಅಲ್ಲ. ಯಾಕಲ್ಲ? ಯಾಕೆ ಆಗಬಾರ್ದು? ನೀವು ಇತಿಹಾಸದ ವಿದ್ಯಾರ್ಥಿ ಅಲ್ಲದೆ ಇರ್ಬೋದು, ನಿಮಗೆ ಗೊತ್ತಿಲ್ಲ. ನಾನು ಇತಿಹಾಸದ ವಿದ್ಯಾರ್ಥಿ ಅಲ್ಲದೆ ಇರ್ಬೋದು ನನಗೆ. ಆದರೂ ನೀವು ಬಸವಣ್ಣನ ಬಗ್ಗೆ ಹೇಳಿದ್ರಲ್ಲ, ನನಗೆ ಎಷ್ಟು ಆಶ್ಚರ್ಯ, ಎಷ್ಟು ಸ ಇದು ಅನಿಸುತ್ತೆ. ಹನ್ನೆರಡನೇ ಶತಮಾನದಲ್ಲಿ ಅಂತರಂಗದಲ್ಲಿ ಅರಿವಾದೊಡೆನಯ್ಯ ಬಹಿರಂಗದಲ್ಲಿ ಕ್ರಿಯೆ ಆಗದ ಅನ್ನಕ ಅಂತ ಹೇಳಿದ್ರಲ್ಲ ಬಸವಣ್ಣ. ಆ ಯೋಚನೆ ಇವತ್ತಿನವರೆಗೂ ನಮ್ಮ ಜೀವನದಲ್ಲಿ ನಮ್ಗೆ ಅಳವಡಿಸ್ಕೊಳ್ಳೋಕೆ ಆಗ್ತಾ ಇಲ್ವಲ್ಲ ಸರ್.
ನಿಜ ನಿಜ.
ಇದನ್ನೇ ತಗೊಳ್ಳಿ ಇತಿಹಾಸವನ್ನೇ, ನಮಗೆ ಅಂತರಂಗದಲ್ಲಿ ಅನಿಸುತ್ತೆ ಸತ್ಯ ಅಂತೇಳಿ, ಬಹಿರಂಗದಲ್ಲಿ ಪ್ರೂಫ್ ಕೇಳ್ತೀರಿ ನೀವು, ಒಪ್ಕೊಳ್ಳೋಕ್ಕಾಗಲ್ಲ. ಈ ಈ ಈ ಪ್ಯಾರಲಾಕ್ಸ್ಗಳೆಲ್ಲ ಇದೆಯಲ್ಲ, ಇದನ್ನು ನೋಡಿದಾಗ ನಾವು ಇತಿಹಾಸವನ್ನು ಬೇರೆ ದೃಷ್ಟಿಯಿಂದ ನೋಡಬೇಕು ಅನ್ಸುತ್ತೆ ಸರ್.
ಬಟ್ ಅದಕ್ಕೊಂದು ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ನಿಮ್ಮದು ಸರ್. ಈ ಒಂದು ಚೆನ್ನಭೈರಾದೇವಿ ಬಗ್ಗೆ ನೀವು ಈ ಥರ ಒಂದು ನಾವೆಲ್ ಬರೆದಿರೋದು ಇದೆಯಲ್ಲ, ನನಗೆ ಇನ್ನೊಂದು ಅನಿಸೋದು, ನಾವು ನಾವು ಮೊನ್ನೆ ನಮ್ಮ ನನ್ನ ಮಗ ಹಿಸ್ಟ್ರಿ ಅವನು ಏಳನೇ ಕ್ಲಾಸ್ ಓದ್ತಾ ಇದ್ದ, ಅವನು ಹೇಳ್ತಾ ಇದ್ದ, ಅಮ್ಮ ನನ್ನ ಮಗಳು ನನ್ನ ಅಮ್ಮ ಏನು ಗೊತ್ತಾ, ಇವರು ಬಾಬರೆಲ್ಲ ಇವ್ರು ಬಂದ್ರಲ್ಲ, ಇದಾದಮೇಲೆ ಇನ್ನೊಬ್ಬ ಬಂದು ಅವನು ರಾಜ್ಯ ತೊಗೊಂಡ, ಅವನು ಯಾರು ಗೊತ್ತಾ, ಅವನು ಇನ್ನೊಬ್ಬ ಬೇರೆ ದೇಶದವ್ನು ಬಂದ, ನಾವು ತೊಗೊಳ್ಳೇ ಇಲ್ಲ.
ಏನೋ ಗೊತ್ತಿಲ್ಲ,
ಅವನು ಅವನು ಆಡ್ತಾ ಇದ್ನ, ಆಮೇಲೆ ಅವನು ಅವನು ಪದಚ್ಯುತ ಆದ, ಅಂದ್ರೆ ಅವನು ತೆಗೆದ್ರು, ಆಮೇಲೆ ಅವನ್ನ ಯಾರು ಸೋಲಿಸಿದ್ರು, ಇನ್ನೊಬ್ಬ ಅವನು ಬಂದ, ನಾವು ನಾವು ಆಡೇ ಇಲ್ಲ, ಅವನು ನಾವು ಆಳೇ ಇಲ್ಲ.
ಹಳೆ ಇಲ್ಲ ಅಂತ ಇಲ್ಲ.
ಡೆಲ್ಲಿನ ಅವ್ರು ಮಾಡಿದ್ಮೇಲೆ ಅವ್ರು ಮಾಡಿದ್ರು, ಅವ್ರು ನಾವು ಯಾವಾಗ ಮಾಡಿದೀವಿ ಮತ್ತೆ ನ ಅಂತ ಕೆ ನನಗೆ ಅಂದರೆ ಆ ಥರದೊಂದಷ್ಟು. ಬಟ್ ನಮ್ಮ ಅಮೋಘ ವರ್ಷ, ನಮ್ಮ ಪುಲಿಕೇಶಿ, ನಮ್ಮ ಪೃಥ್ವಿರಾಜ್ ಚೌಹಾಣ್ ಅಥವಾ ಇನ್ನೊಬ್ಬ ಯಾರೋ ಇರೋ, ಅಥವಾ ಹರ್ ಹರ್ಷ ಹರ್ಷವರ್ಧನ ಹರ್ಷ ಇದ್ರ ಬಗ್ಗೆ ಜಾಸ್ತಿ ಬರಲ್ಲ.
ಹರ್ಷವರ್ಧನ.
ಇದ್ರ ಬಗ್ಗೆ ಈಗಲೂ ಈಗಲೂ ಅದು ಸ್ವಲ್ಪ ಸೈಡ್ ಲೈನಲ್ಲೇ ಇದೆ, ಇರಲಿ ಅದು. ಅದ್ರ ಜೊತೆಗೆ ನನಗನ್ಸೋದು ಅಂದರೆ ವಿಚಾರಗಳ ಒಂದು, ಈಗ ಬಸವಣ್ಣವರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಎದುರು ಹಳೆಯಲು ಬೇಡ, ತನ್ನ ಬಣ್ಣಿಸಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ.
ಅನ್ಯರಿಗೆ ಅಸಹ್ಯ ಪಡಬಿ ಇದಿರ ಅಳಿಯಲು ಬೇಡ, ಬಹಿರಂಗ ಶುದ್ಧಿ.
ಇಷ್ಟು ಹೇಳ್ ಇಷ್ಟು ಇಷ್ಟು ಪಾಲಿಸ್ಕೊಂಡ್ಬಿಟ್ರೆ ಜಗತ್ತಲ್ಲಿ ಏನು ಬೇಕೇ ಆಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅಲ್ವಾ.
ಹೌದು ಸರ್, ನಿಜವಾಗಿಯೂ
ಆಮೇಲೆ ಅವರು ಸ್ತ್ರೀ ಸಮಾನತೆ, ಆಮೇಲೆ ಜಾತಿಗಳ ಸಮಾನತೆ, ಧರ್ಮಗಳ ಸಮಾನತೆ, ಅದೆಲ್ಲ ಏನು ಮಾತಾಡಿದರು ಅದ್ರದ್ದೊಂದು ಅದಕ್ಕೆ ಏನು ಅದಕ್ಕೆ ಸಲ್ಲಬೇಕಾದ ಒಂದು ಮಾನ್ಯತೆ ಸಿಗಲೇ ಇಲ್ಲ ನಮ್ಮ ದೇಶದಲ್ಲಿ.
ಹೌದು.
ಸ್ವಾತಂತ್ರ್ಯ ಚಳುವಳಿಗಿನ ಸ್ವಾತಂತ್ರ್ಯ ಚಳುವಳಿ ಶುರುವಾದಾಗ ನಮ್ಮ ಉತ್ತರ ಭಾರತದಲ್ಲಿ ಈ ರಾಜಾರಾಮ್ ಮೋಹನ್ ರಾಯ್ ಇರ್ಬೋದು, ಅಥವಾ ದಾದಾಬಾಯಿ ನವರೋಜಿ ಇರಬಹುದು, ಅಥವಾ ಬಾಲಗಂಗಾ ತಿಲಕ್ ಇರ್ಬೋದು, ಅದು ಈಶ್ವರಚಂದ್ರ ವಿದ್ಯಾಸಾಗರ್ ಇರ್ಬೋದು, ಈ ಥರ ಸುಮಾರು ಜನ ಸುಮಾರು ಹೆಸರುಗಳು ನಾನು ಬಿಟ್ಟಿರ್ಬೋದು. ಅವರೆಲ್ಲ ಸಮಾಜ ಸುಧಾರಕರು ಹಿಂದೂ ಧರ್ಮದಲ್ಲಿರುವಂಥ ಒಂದಷ್ಟು ನ್ಯೂನತೆಗಳನ್ನ ವಿರುದ್ಧ ಹೋರಾಟ ಮಾಡಿದಾಗ ಅವರಿಗೆ ಇನ್ಸ್ಪೈರ್ ಆಗಿದ್ದು ಯಾರು ಅಂತಂದರೆ ಇಂಗ್ಲೀಷ್ನ ಬರಹಗಳು.
ನ್ಯೂನತೆಗಳನ್ನು
ಫ್ರೆಂಚ್ ರೆವಲ್ಯೂಷನಿಂದ ಒಂದಷ್ಟು ವ್ಯಾಲ್ಯೂಗಳನ್ನ ತಗೊಂಡು, ಈಕ್ವಾಲಿಟಿ, ಫ್ರೆಟರ್ನಿಟಿ ಅನ್ನೋದನ್ನು ತಗೊಂಡು ಅವರು ಓ ನಾವು ಕೂಡ ನಾವು ಹೀಗೆ ಸಮಾನರು ಅನ್ನೋದು ಬಂತು ಬಿಟ್ಟರೆ ಬಸವಣ್ಣನ ಇನ್ಸ್ಪೈರ್ ಆಗಲಿಲ್ಲ.
ಆಗಲೇ ಇಲ್ಲ, ಅಲ್ಲಮ್ಮ ಬರಲೇ ಇಲ್ಲ, ಅಲ್ಲಮ್ಮ ಬರಲಿ ಅಥವಾ ಉಪನಿಷತ್ತುಗಳು ಕಾಣಲೇ ಇಲ್ಲ.
ಬಸವಣ್ಣ <laughs> ಬರ್ಲಿ, ಅದು ಇನ್ನೂ ಎಲ್ಲಿ ಅಲ್ಲಮ ಬರ್ ಕಾಣಲೇ ಇಲ್ಲ. ಹಾಗೆ ಅಂದರೆ ಅದು ಹನ್ನೆರಡನೇ ಶತಮಾನದಲ್ಲೇ, ಇದು ಆಗಿದ್ದು ಹದಿನೇಳನೇ ಶತಮಾನದಲ್ಲಿ.
ಹಾಂ
ಸೊ ಅಂದರೆ ಈ ಥರದೊಂದಷ್ಟು
ಹೌದು. ಅದಕ್ಕೆ ಸರ್ ನಮಗೆ ಅದು ನಮ್ಮದೇ ದೋಷ. ಎಲ್ಲೋ ಒಂದು ಕಡೆ ನೋಡಿ, ನಾವು ನಮ್ಮವ್ರನ್ನ ಅಂತ ಅಲ್ಲ, ತುಂಬ ಒಳ್ಳೆ ಕಾಂಟ್ರಿಬ್ಯೂಷನ್ ಕೊಟ್ಟಿರುವಂಥ ವಿದೇಶಿಯರನ್ನು ಭಾಳ ಏನು ನೆನ್ಪಿಟ್ಕೊಂಡಿದ್ದೀವಿ ಅಂತ ಅನ್ಸಲ್ಲ ನನಗೆ. ಯಾಕೋ ಅದು ಗೊತ್ತಿಲ್ಲ ನಮಗೆ. ಡೆಲಾವಿಲ್ಲೇ ನೆನಪಾದಷ್ಟು ಇನ್ಯಾರೋ ನಮಗೆ ಕಾಂಟ್ರಿಬ್ಯೂಷನ್ ಕೊಟ್ಟವ್ರು ನೆನಪಾಗೋದೇ ಇಲ್ಲ.
ಕರೆಕ್ಟ್.
ಆ ನೆಗೆಟಿವಿಟಿಯನ್ನು ನಾವು ಯಾಕೆ ಪುರಸ್ಕರಿಸುವಂಥ ಮನೋಭಾವ ಬಂತೋ ಗೊತ್ತಿಲ್ಲ ನನಗೆ. ಖಂಡಿತವಾಗಿಯೂ ಇವತ್ತು ಇಡೀ ಭಾರತವನ್ನು ಸರ್ವೆ ಮಾಡಿರುವ ವಿಷಯವೋ ಬ್ರಿಟಿಷರು, ಅದ್ರ ಬಗ್ಗೆ ನಾವು ಬಹಳ ಗಮನ ಕೊಡಲ್ಲ. ಆದರೆ ಇನ್ಯಾವುದೋ ಒಂದು ಇದು ಬರುತ್ತೆ ನೋಡಿ, ಜನರಲ್ ಡೈರ್ ನೆನಪಾಗ್ಬಿಡ್ತಾನೆ ನಮಗೆ.
ಹೌದೌದೌದು. ಹ್ಞೂ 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 ಹ್ಞೂ
ಯಾಕದು? ಯಾಕೆಂದರೆ ನಮ್ಮ ಪಾಠಗಳು ಮಾಡಿರೋದು. ನಮಗೆ ಯಾವುದನ್ನು ಪಾಸಿಟಿವನ್ನು ಕಲಿಸ್ಬೇಕಾಗಿತ್ತು ಅದನ್ನು ಕಲಿಸೋ ಬದಲು ನೆಗೆಟಿವಿಟಿ ಕಲಿಸಿದೆ ಅಂತ ನನಗನ್ಸುತ್ತೆ. ನಮ್ಮೆಲ್ಲ ಗುರುಗಳು ಅಥವಾ ಆ ಪಠ್ಯ ಮಾಡಿರೋನ್ನವ್ರ ಮೇಲೆ ಗೌರವ ಇಟ್ಕೊಂಡು ಹೇಳೋದಾದರೆ ನಮಗೆ ಹೆಚ್ಚು ಈ ನೆಗೆಟಿವಿಟಿಯನ್ನು ಕಲಿಸ್ಬಿಡ್ತೇನೆ ಬದುಕಿಗೆ ಅಂತ ಅನಿಸುತ್ತೆ ನನಗೆ.
ಭಾಳ ಚೆನ್ನಾಗಿ ಹೇಳಿದ್ರು. ಯಾಕೆಂದರೆ ಬ್ರಿಟಿಷರು, ಫ್ರೆಂಚರು ಅಥವಾ ಡಚ್ಚರು ಅಥವಾ ಪೋರ್ಚುಗೀಸರು, ಇಲ್ಲಿ ವಿಶೇಷ ಬ್ರಿಟಿಷರೇ ಅಂತ ಅನ್ಕೊಳ್ಳೋಣ, ಬರೀ ಬ್ರಿಟಿಷರೇ ಅಂತ ತೊಗೊಳ್ಳೋದಾದ್ರೆ ಸುಮಾರು ಮುನ್ನೂರು ವರ್ಷಗಳ ಕಾಲ ಆಡಳಿತ ಮಾಡಿ ಸಾಕಷ್ಟು ಅನಾಚಾರ, ಅತ್ಯಾಚಾರ, ದೌರ್ಜನ್ಯ, ಲೂಟಿ ಮಾಡೋದ್ರ ಜೊತೆಗೆ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ.
ಮಾಡಿದ್ದಾರೆ.
ಅಂದರೆ ನಾನು ಹೇಳೋದು ಅವ್ರು ಒಳ್ಳೆ ಕೆಲಸಗಳನ್ನ ವೈಭವೀಕರಿಸ್ಬೇಕಂತಲ್ಲ, ಬಟ್ ಅವ್ರು ಗೊತ್ತಿರಬೇಕು ಅಂತ.
ಗೊತ್ತಿರಬೇಕು, ಗೊತ್ತಿರಬೇಕು, ನಾವು ಸ್ಮರಿಸ್ಬೇಕು.
ಹಾಂ ಹಾಂ
ನಮಗೆ ಯಾರು ನಮ್ಮ ಜೀವನಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದಾರೋ ಅವರನ್ನು ಒಂದು ಸ್ಮರಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಒಳ್ಳೆಯದನ್ನು ಮಾಡೋಣ. ಆದರೆ ನಮಗೆ ಯಾಕೆ ಈ ಬರೇ ಚೆನ್ನಭೈರಾದೇವಿ ಹೇಳಿದಾಗೆ ಇತಿಹಾಸವನ್ನು ನೆತ್ತರಿಂದ ಬರೆಯೋದನ್ನೇ ಕಲಿಸಿದ್ರು ನಮಗೆ ಗೊತ್ತಿಲ್ಲ. ನೆತ್ತರ ಯಾರು ನೆತ್ತರ ಚೆಲ್ಲಿದ್ರೋ ಅವ್ರ ಕತೆ ವೈಭವೀಕರಿಸ ಆಯಿತು. ಹೆಚ್ಚು ಕಡಿಮೆ ಹೊರಗಡೆಯಿಂದ ಬಂದವ್ರ ಜೊತೆಗೆ ಭಾಳ ಬಲಾಢ್ಯವಾದ ಕತ್ತಿ ಇತ್ತು, ಅವರು ರಕ್ತ ಚೆಲ್ಲಿದ್ರು, ಅದಕ್ಕೆ ಅವ್ರನ್ನೇ ಜಾಸ್ತಿ ವರ್ಣಿಸ್ಬಿಟ್ರು. ಆದರೆ ಅದನ್ನು ಎದುರಿಸಿದವರು, ಒಳ್ಳೆಯ ರೀತಿಯಲ್ಲಿ ಎದುರಿಸಿದವ್ರನ್ನೂ ಕೂಡ ನಾವು ಮರ್ತ್ವಿ.
Yes yes yes.